ಆ ಕಡೆ ಮಳೆ, ಈ ಕಡೆ ಹರೀಶ್ ಭವ್ಯರ ಹಸಿವೆ. ಒಂದು ಮರದ ಕೆಳಗೆ ಬಡವರಾದ Anamika ಅಳ್ತಾ ಇರ್ತಾಳೆ. ಅವಳ ಗಂಡ ರಮೇಶನಿಗೆ ಅಯೋಮಯವಾಗಿರುತ್ತೆ. ಹೀಗೇನ್ ಮಾಡ್ಬೇಕು ಅರ್ಥವಾಗ್ತಿಲ್ಲ Anamika. ಅರ್ಥವಾಗಿಲ್ಲ ಅಂತ ಇಲ್ಲೇ ಇದ್ರೆ ಮಕ್ಕಳ ಹಸಿವೆ ಹೇಗೆ ತೀರುತ್ತೆ ಹೇಳಿ? ಹೌದಪ್ಪ, ತುಂಬಾ ಹಸಿವಾಗ್ತಾ ಇದೆ. ಹೋಗಪ್ಪ, ಹೋಗಿ ತಿನ್ನೋದಕ್ಕೆ ಏನಾದ್ರೂ ತಗೊಂಬ ಅಪ್ಪ. ಹಸಿವೆನ ತಡಿಲಾರ್ದೆ ಹೋಗ್ತಾ ಇದ್ದೀವಿ. ಮಳೆಯಲ್ಲಿ ನೆನೀತಾ ಇರೋದ್ರಿಂದ ಚಳಿ ಕೂಡ ತುಂಬಾ ಆಗ್ತಾ ಇದೆ ಅಪ್ಪ. ದುಃಖ ಪಡಬೇಡಿ ಮಕ್ಕಳೇ, ನಾನು ಹೋಗಿ ತಿನ್ನೋದಕ್ಕೇನಾದ್ರೂ ತಗೊಂಬರ್ತೀನಿ. ಸ್ವಲ್ಪ ಹೊತ್ತು ಹಸುವೆನ ತಡ್ಕೊಳ್ಳಿ ತಾಯಿ, ನಾನು ಬೇಗ ಹೋಗಿ ನಿಮ್ಗಾಗಿ ತಿನ್ನೋದಕ್ಕೆ ಏನಾದ್ರೂ ತಗೊಂಬರ್ತೀನಿ. ಮಕ್ಕಳನ್ನ ಜಾಗೃತಿಯಾಗಿ ನೋಡ್ತಾ ಇರೋ Anamika. ಸರಿ ಕಣ್ರಿ, ನೀವು ಜಾಗೃತಿಯಾಗಿ ಹೋಗಿ ಬನ್ನಿ. ಎಲ್ಲಾದ್ರೂ ಪ್ರವಾಹ ಸಿಕ್ಕರೆ ನಿಲ್ಲಿ, ಆದ್ರೂ ನೀವು ಹೆಚ್ಚು ದೂರ ಹೋಗ್ಬೇಡಿ. ಸರಿ Anamika, ನಾನು ಏನೋ ಒಂದು ಮಕ್ಕಳಿಗಾಗಿ ತಗೊಂಬರ್ತೀನಿ. ನೀವು ಕೋಪ ಮಾಡ್ಕೊಳ್ಳಲ್ಲ ಅಂದ್ರೆ ನಿಮ್ಮನ್ನ ನಾನೊಂದು ಮಾತು ಕೇಳ್ಬಹುದಾ? ನನಗ್ ಗೊತ್ತು Anamika, ನೀನೇನ್ ಕೇಳ್ಬೇಕು ಅನ್ಕೋತಾ ಇದೀಯಾ. ನನಗಾಗಿ ನಿಮ್ಗಾಗಿ ಅಲ್ಲ ರೀ, ನಮ್ಮ ಮಕ್ಕಳಿಗಾಗಿ. ಒಂದು ಸಲ ನಮ್ಮ ಮಕ್ಕಳನ್ನ ನೋಡಿ, ಮಳೆಯಲ್ಲಿ ನೆನೀತಾ ಹೀಗೆ ಚಳಿಗೆ ಹಸುವೆಗೆ ಒದ್ದಾಡ್ತಾ ಇದ್ದಾರೆ. ಹೌದಪ್ಪ, ಅಜ್ಜಿಯವರ ಮನೆಗೆ ಹೋಗೋಣಪ್ಪ. ಅಜ್ಜಿ ನಮ್ಮನ್ನ ನೋಡಿ ನಮ್ಗಾಗಿ ಬಿಸಿ ಬಿಸಿಯಾಗಿ ಏನಾದ್ರೂ ಮಾಡಿ ಇಡ್ತಾಳೆ. ಎಲ್ಲಿಗೂ ಹೋಗೋದಿಲ್ಲ Anamika, ಇಲ್ಲೇ ಇರಿ. ನಾನು ಹೋಗಿ ತಿನ್ನೋದಕ್ಕೆ ಏನಾದ್ರೂ ತಗೊಂಬರ್ತೀನಿ. ನನಗಾಗಿ ಹುಡುಕುತ್ತಾ ಯಾರು ಬರ್ಬೇಡಿ, ನಾನೇ ಬರ್ತೀನಿ, ಸರಿನಾ? ಸರಿ ಕಣ್ರಿ ಎಂದು ಹೇಳುತ್ತಲೇ ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಮರದ ಕೆಳಗೆ Anamika ದುಃಖ ಪಡುತ್ತಾ ಮಕ್ಕಳು ಹಸಿವೆಯಿಂದ ಒದ್ದಾಡುತ್ತಾ ಇರುವಾಗ ಶಾರದಾ ದಂಪತಿಗಳು ಕೊಡೆ ಹಿಡಿದುಕೊಂಡು ಅವರ ಹತ್ರಕ್ಕೆ ಬರ್ತಾರೆ. ದುಃಖದಿಂದ ಇರುವ ಸೊಸೆಯನ್ನು, ಹಸಿವೆಯಿಂದ ಒದ್ದಾಡ್ತಾ ಇರುವ ಮೊಮ್ಮಗ ಮೊಮ್ಮಗಳನ್ನು ನೋಡುತ್ತಲೇ ಅವರಿಬ್ಬರ ಮನಸ್ಸು ಎಷ್ಟು ಸಂಕಟ ಪಡುತ್ತೆ. ಸೊಸೆ, ಮನೆಗ್ ಬರ್ದೆ ನೀವೆಲ್ಲ ಏನ್ ಮಾಡ್ತಾ ಇದ್ದೀರೇ? ತಾತಯ್ಯ, ಹಸಿವೆ ಆಗ್ತಿದೆ ತಾತಯ್ಯ. ಹೌದು ತಾತಯ್ಯ, ನಮಗ್ ತುಂಬಾ ಹಸಿವಾಗ್ತಾ ಇದೆ. ಮಾರ್ನಿಂಗ್ ಇಂದ ನಾವೇನೂ ತಿಂದಿಲ್ಲ, ಹೀಗೆ ಮರದ ಕೆಳಗೆ ಕೂತ್ಕೊಂಡಿದ್ದೀವಿ ತಾತಯ್ಯ. ಅಮ್ಮ ಅಂತೂ ಹಾಗೆ ಅಳ್ತಾನೆ ಇದ್ದಾಳೆ ಅಜ್ಜಿ. ಡ್ಯಾಡಿ ಎಲ್ಲಿಗೆ ಹೋಗಿದ್ದಾನೆ ಮಗನೇ? ನಮ್ಗೆ ಫುಡ್ ತಗೊಂಡ್ಬರ್ತೀನಿ ಅಂತ ಹೋಗಿದ್ದಾರೆ ತಾತಯ್ಯ. ಹೋಗಿ ತುಂಬಾ ಹೊತ್ತಾಯ್ತು ಅಜ್ಜಿ. ತಾತಯ್ಯ, ನೀನಾದ್ರೂ ಏನಾದ್ರೂ ತಗೊಂಬಂದು ಕೊಡ್ಬಾರ್ದಾ? ಹಸುವೆನ ತಡಿಲಾರ್ದೆ ಹೋಗ್ತಾ ಇದ್ದೀವಿ ಎಂದು ಮಕ್ಕಳಿಬ್ಬರು ಕೇಳುತ್ತಾ ಇದ್ದರೆ ಶಾರದಾ ದಂಪತಿಗಳ ಹೃದಯ ತಲ್ಲಣಿಸಿ ಹೋಗುತ್ತೆ. ಏನು ಅಂದ್ರೆ, ಹೋಗಿ ಹೋಗಿ ಏನಾದ್ರೂ ಮಕ್ಕಳಿಗೆ ತಿನ್ನೋದಕ್ಕೆ ತಗೊಂಬನ್ನಿ. ಸರಿ ಶಾರದಾ, ನೀನು ಇಲ್ಲೇ ಇರು, ನಾನು ಹೋಗಿ ಇವರಿಗೆ ತಿನ್ನೋದಕ್ಕೆ ಏನಾದ್ರೂ ತಗೊಂಬರ್ತೀನಿ. ಮಾವಯ್ಯ, ಹಾಗೆ ಅವ್ರೇನಾದ್ರೂ ಎಲ್ಲಾದ್ರೂ ಕಾಣಿಸಿದ್ರೆ ನೋಡಿ ನೋಡದ ಹಾಗೆ ಬಿಡದೆ ಕರ್ಕೊಂಬನ್ನಿ. ಹಾಗೆ ಅಮ್ಮ, ಕರ್ಕೊಂಬರ್ತೀನಿ ಎಂದು ಹೇಳಿ ಪ್ರಸಾದ್ ಅಲ್ಲಿಂದ ಮಳೆಯಲ್ಲಿ ನೆನೆಯುತ್ತಾ ಹೋಗುತ್ತಾನೆ. ಶಾರದಾ ಸೊಸೆ ಅನಾಮಿಕಳನ್ನು ಮಕ್ಕಳನ್ನು ಕೊಡೆ ಕೆಳಗೆ ಹಿಡಿದುಕೊಂಡು ನಿಲ್ಲುತ್ತಾಳೆ. ಇಷ್ಟೊಂದು ಹಠ ಏನಕ್ಕೆ ಸೊಸೆ? ಹೀಗೆ ಮಳೆಯಲ್ಲಿ ನೆನೆಯುತ್ತಾ ಮಕ್ಕಳನ್ನ ಹಸುವೆಯಿಂದ ಸಾಯಿಸೋದು ಏನಕ್ಕೆ? ಅತ್ತೆ ಮಾವಂದ್ರು ನಾವು ಬದುಕೇ ಇದ್ದೀವಲ್ಲ ಸೊಸೆ, ನಮ್ಮ ಹತ್ರಕ್ಕೆ ಬರ್ಬೋದಿತ್ತಲ್ಲ.
ನಿಮ್ ಹತ್ರಕ್ಕೆ ಬರ್ಬೇಕು ಅಂತ ನನಗೂ ಮಕ್ಕಳಿಗೂ ಇದೆ ಅತ್ತೆ, ಆದ್ರೆ ಅವರೇ ಬೇಡ ಅಂತ ಇದ್ದಾರೆ. ನನ್ನನ್ನು ಮದುವೆ ಮಾಡ್ಕೊಂಡು ಮನೆಯಳಿಯನ್ನಾಗಿ ಬಂದಾಗ ನೀವು ಕೋಪದಲ್ಲಿ ನೀನು ನನ್ ಮನೆಗ್ ಬಂದ್ರೆ ನನ್ನನ್ನು ಕೊಂದ್ಕೊಂಡು ತಿಂದ ಹಾಗೆ ಅಂತ ಆಗುತ್ತೆ ಅಂತ ಅಂದ್ರಲ್ಲ ಅತ್ತೆ. ಅಯ್ಯೋ ಸೊಸೆ, ಆವೇಶದಲ್ಲಿ ಎಷ್ಟೋ ಮಾತಂತೀವಿ, ಆ ಮಾತನ್ನ ಯಾರಾದ್ರೂ ಹಚ್ಕೋತಾರ ಹೇಳು? ಅವ್ರು ಹಚ್ಕೊಂಡಿದ್ದಾರೆ ಅತ್ತೆ. ನೀವು ಯಾವತ್ತಿಗೂ ಬದುಕಿರ್ಬೇಕು, ಎಷ್ಟು ಕಷ್ಟವಾದ್ರೂ ಸರಿ ನಿಮ್ ಹತ್ರಕ್ಕೆ ಬರ್ತಾ ಇಲ್ಲ. ಮಳೆ ಬಹಳ ಬಿದ್ದಿದ್ದರಿಂದ ಪ್ರವಾಹ ಕೂಡ ಹೆಚ್ಚಾಗಿ ಬಂತು. ಹೌದು ಸೊಸೆ, ನಾನು ಕೂಡ ಕೇಳ್ದೆ, ತುಂಬಾ ಪ್ರವಾಹ ಬಂದು ಹೊಲ ಮನೆ ಎಲ್ಲ ಮುಳುಗೋಯ್ತಂತಲ್ಲ, ಊರಿಗೆ ಊರೇ ಕೊಚ್ಕೊಂಡ್ ಹೋಯ್ತಂತಲ್ಲ. ಹೌದು ಅತ್ತೆ, ಅದಕ್ಕೆ ನಮಗೆ ಇಷ್ಟು ದಾರುಣವಾದ ಪರಿಸ್ಥಿತಿ ಬಂತು. ದುಃಖ ಪಡ್ಬೇಡಮ್ಮ ಸೊಸೆ, ಬಾ ಮನೆಗೆ ಹೋಗೋಣ ಬನ್ನಿ. ಮಳೆ ನಿಲ್ಲುವವರೆಗೂ, ಪ್ರವಾಹ ಕಡಿಮೆ ಆಗುವವರೆಗೂ ಮನೇಲೇ ಇರಿ. ಮಕ್ಕಳು ಕೂಡ ಸ್ವಲ್ಪ ಸುಧಾರಿಸ್ಕೋತಾರಲ್ಲ. ನನ್ನನ್ನು ಕ್ಷಮಿಸಿ ಅತ್ತೆ, ಅವರು ಬಂದ ಮೇಲೆ ಅವ್ರ ಜೊತೆ ಮಾತಾಡಿದ ಮೇಲೇನೆ ಅವರು ಏನ್ ಹೇಳಿದಾರೋ ನಾನು ಕೂಡ ಅದೇ ಮಾಡ್ತೀನಿ. ಸರಿ ಕಣೆ ಸೊಸೆ, ಹೆಂಡತಿಗೆ ಯಾವತ್ತು ಗಂಡನ ಮಾತೆ ಮುಖ್ಯ ಕಣೆ, ಆ ವಿಷಯ ನನಗ್ ಗೊತ್ತು, ನೀವು ಎಲ್ಲ ವಿಷಯನೂ ಅರ್ಥ ಮಾಡ್ಕೋತೀರಾ ಎಂದು ಆ ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಪ್ರಸಾದ್ ಒಂದು ಬಾಳೆಗೊನೆ ಹಿಡಿದುಕೊಂಡು ಅವರ ಹತ್ರಕ್ಕೆ ಬರ್ತಾನೆ. ಶಾರದಾ, ಈ ಬಾಳೆಗೊನೆ ಮಾತ್ರವೇ ಸಿಕ್ತು. ಪರವಾಗಿಲ್ಲ ತಾತಯ್ಯ, ನಾನು ತಂಗಿ ಆ ಬಾಳೆಹಣ್ಣನ್ನ ತಿಂತೀವಿ. ತಿನ್ನಿ ಮಕ್ಕಳೇ, ಕೊಡಿ, ಎಷ್ಟು ಹಸುವಿನಿಂದ ಮಕ್ಕಳಿದ್ದಾರೋ ಏನೋ ಎಂದು ಹೇಳುತ್ತಲೇ ಪ್ರಸಾದ್ ಬಾಳೆಗೊನೆಯನ್ನು ಮಕ್ಕಳಿಗೆ ಕೊಡುತ್ತಾನೆ. ಮಕ್ಕಳು ತಿನ್ನುತ್ತಾ ಇರುತ್ತಾರೆ. ಶಾರದಾ ಒಂದು ಬಾಳೆಹಣ್ಣು ಹಿಡಿದುಕೊಂಡು ಸೊಸೆ ಅನಾಮಿಕಳಿಗೆ ಕೊಡುತ್ತಾ, ನೀನು ಕೂಡ ತಗೋ Anamika, ಹಸುವೆ ಆಗ್ತಾ ಇಲ್ಲ ಅಂತ ಸುಳ್ಳು ಹೇಳಲಾರೆ ಅತ್ತೆ, ಹಸುವೆ ಆಗ್ತಾನೆ ಇದೆ, ಬಾಳೆಹಣ್ಣು ಕೂಡ ತಿನ್ಬೇಕು ಅಂತಿದೆ. ಆದ್ರೆ ಅವರು ಈ ಮಳೆನಲ್ಲಿ ಎಲ್ಲೆಲ್ಲಿ ನಮಗಾಗಿ ದುಃಖ ಪಡ್ತಾ ಇದ್ದಾರೋ ಏನೋ. ಅವರು ತಿನ್ನದೆ ನಾನ್ ಹೇಗೆ ತಿಂತೀನಿ ಅತ್ತೆ, ಅವ್ರು ಬಂದ್ಮೇಲೆ ತಿಂತೀನಿ ಬಿಡಿ, ಅಲ್ಲಿವರೆಗೂ ನನ್ಗೆ ಕಷ್ಟ ಕೊಡ್ಬೇಡಿ, ಮಕ್ಕಳು ತಿಂತಾ ಇದ್ದಾರಲ್ಲ ಅವ್ರ ಹಸುವೆ ತೀರುತ್ತೆ, ನನಗದು ಸಾಕು ಅತ್ತೆ ಎಂದು ಹೇಳುತ್ತಾ ಇರುವಾಗ ಮಳೆಯಲ್ಲಿ ಪೂರ್ತಿಯಾಗಿ ಒದ್ದೆಯಾಗಿ ಹೋದ ಅವಳ ಗಂಡ ರಮೇಶ್ ಬರುತ್ತಾನೆ. ತನ್ನ ತಂದೆ ತಾಯಿಯರನ್ನು ಅವರು ತೆಗೆದುಕೊಂಡು ಬಂದ ಬಾಳೆಗೊನೆಯನ್ನು ಮಕ್ಕಳು ತಿನ್ನುತ್ತಾ ಇರುವ ಬಾಳೆಹಣ್ಣನ್ನು ನೋಡುತ್ತಾನೆ. ಮಗು ರಮೇಶು, ಚೆನ್ನಾಗಿದ್ದೀಯೇನು ಮಗನೇ? ಚೆನ್ನಾಗಿದ್ದೀನಮ್ಮ. Anamika, ಮಕ್ಕಳೇ ಎದ್ದೇಳಿ, ನಮಗಾಗಿ ಒಂದು ಮನೇನ ನೋಡಿದ್ದೀನಿ, ಅಲ್ಲೇ ತಿನ್ನೋದಕ್ಕೆ ಕೂಡ ಏರ್ಪಾಟು ಮಾಡಿದ್ದೀನಿ, ಈಗ ನಾವು ಅಲ್ಲಿಗೆ ಹೋಗೋಣ ಬನ್ನಿ. ಮಗು ರಮೇಶು, ಇಲ್ಲಿಗೆ ಅಲ್ಲಿಗೆ ಯಾಕೋ, ನಮ್ಮನೆಗೆ ಹೋಗೋಣ ಬಾ. ಬೇಡಪ್ಪ, ಅಮ್ಮ ಆರೋಗ್ಯವಾಗಿರ್ಬೇಕು, ಆನಂದದಿಂದಿರ್ಬೇಕು, ನನಗೆ ತೊಂದರೆ ಕೊಡ್ಬೇಡಿ ಅಪ್ಪ, ನೀವು ಮನೆಗೆ ಹೊರಟೋಗಿ. ನಾನು ಅನಾಮಿಕಳನ್ನು ಮಕ್ಕಳನ್ನ ಕರ್ಕೊಂಡು ಈಗ ನಾನು ನೋಡಿದ ಮನೆಗೆ ಹೋಗ್ತೀನಿ. ಮಗು ರಮೇಶು, ಈ ಬಾಳೆಗೊನೆನ ಕೂಡ ತಗೊಂಡು ಹೋಗು ಮಗನೇ. ಹೌದು ಅಪ್ಪ, ತಾತಯ್ಯ ತಗೊಂಡ್ ಬಂದ ಬಾಳೆಗೊನೆ ತಗೊಳ್ಳೋಣ ಎಂದು ಮಗ ಹರೀಶ್ ಹೇಳುತ್ತಲೇ ಶಾರದಾ ದಂಪತಿಗಳಿಗೆ ಇನ್ನೊಂದು ಮಾತು ಕೂಡ ಆಡುವ ಅವಕಾಶ ಕೊಡದೆ ಅಲ್ಲಿಂದ ಅನಾಮಿಕಳನ್ನು ಮಕ್ಕಳನ್ನು ಕರೆದುಕೊಂಡು ಹೊರಟು ಹೋಗುತ್ತಾನೆ. ಇನ್ನು ಅಲ್ಲಿ ಇದ್ದು ಮಾಡಲಿಕ್ಕೆ ಏನೂ ಇಲ್ಲದೆ ಶಾರದಾ ದಂಪತಿಗಳು ಕೂಡ ಹೊರಟು ಹೋಗುತ್ತಾರೆ. ರಮೇಶ್ ಹೆಂಡತಿ ಮಕ್ಕಳ ಜೊತೆ ಒಂದು ಗುಡಿಸಲಿಗೆ ಬರುತ್ತಾನೆ.
ಅದು ಮಳೆಗೆ ಅಲ್ಲಲ್ಲಿ ಸೋರ್ತಾ ಇರುತ್ತೆ. ಆ ಗುಡಿಸಲಿನಲ್ಲಿ ಅಡಿಗೆ ಪಾತ್ರೆಗಳು, ಒಂದು ಮಣ್ಣಿನ ಒಲೆ ಇರುತ್ತೆ, ಒಂದು ಕಡೆ ಸಾಮಾನುಗಳ ಚೀಲವಿರುತ್ತೆ. ಸಾಮಾನನ್ನ ಈಗ್ಲೇ ತಗೊಂಬಂದ್ರಾ? ಹೌದು Anamika, ಇನ್ನು ತಡ ಮಾಡದೆ ಎಲ್ಲರಿಗೆ ಅಡಿಗೆ ಮಾಡು. ಸೋರ್ತಾ ಇರೋ ಜಾಗದಲ್ಲಿ ನಾನು ಪಾತ್ರೆ ಇಡ್ತೀನಿ, ನೀನು ಅಡಿಗೆ ಮಾಡ್ಬಿಡು. ಹಾಗೆ ರೀ ಎಂದು ಹೇಳಿ Anamika ಮಣ್ಣಿನ ಒಲೆ ಹತ್ರ ಅಡಿಗೆ ಮಾಡ್ತಾ ಇರ್ತಾಳೆ. ರಮೇಶ್ ಮಕ್ಕಳ ಜೊತೆ ಒಂದು ಕಡೆ ಕೂತ್ಕೊಂಡು ಮಾತಾಡ್ತಾ ಇರ್ತಾನೆ. ಹಾಗೆ ಸ್ವಲ್ಪ ಸಮಯ ಕಳೆಯುತ್ತದೆ. Anamika ಘಮ್ ಅಂತ ಅಡಿಗೆ ರೆಡಿ ಮಾಡ್ತಾಳೆ. ಎಲ್ಲರೂ ಕೂತ್ಕೊಂಡು ಅನ್ನ ತಿನ್ನುತ್ತಾ ಇದ್ದರೆ ಮತ್ತೊಂದು ಕಡೆ ಮನೆ ಸೋರ್ತಾ ಇರುತ್ತೆ. ಕತ್ತಲಾದ ಮೇಲೆ ದೀಪವಿಟ್ಟುಕೊಂಡು ಎಲ್ಲರೂ ಮಲಗುತ್ತಾರೆ. Anamika ಮಲಗದೆ ನಾಳೆಯ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ಶುರು ಮಾಡ್ತಾಳೆ. ಈ ಹೊತ್ತಾದ್ರೂ ಹೀಗೆ ಸರಿ ಹೋಯ್ತು, ಈ ಮಳೆ ಎಷ್ಟು ದಿನ ಇರುತ್ತೆ ಏನೋ, ಇನ್ನು ನಾಳೆಯಿಂದ ಬದುಕೋದು ಹೇಗೆ, ಮಕ್ಕಳನ್ನು ಹೇಗೆ ಪೋಷಿಸ್ಬೇಕು ಎಂದು ಆಲೋಚನೆ ಮಾಡುತ್ತಾ ನಿದ್ರೆಯೊಳಗೆ ಹೋಗುತ್ತಾಳೆ Anamika. ಮಾರನೇ ದಿನ ಕೂಡ ಮಳೆ ಬೀಳ್ತಾನೆ ಇರುತ್ತೆ. Anamika ಹಾಗೆ ಆಲೋಚಿಸುತ್ತಾ ಇರುವಾಗ ಅವಳಿಗೆ ಬಾಳೆಹಣ್ಣಿನ ಗೊನೆ ಕಾಣಿಸುತ್ತೆ. ಆ ಬಾಳೆಹಣ್ಣಿನಿಂದ banana milkshake ಮಾಡಿ ಮಾರಾಟ ಮಾಡಬೇಕು ಅನ್ನುವ ಆಲೋಚನೆ ಬರುತ್ತೆ ಅನಾಮಿಕಂಗೆ. ಅದೇ ವಿಷಯವನ್ನು ತಕ್ಷಣ ಗಂಡ ರಮೇಶನಿಗೆ ಹೇಳುತ್ತಾಳೆ. ಏನಂದ್ರೆ, ನಮಗೆ ಮೂರು ಲೀಟರ್ ಹಾಲು ಬೇಕು ರೀ. ಮೂರು ಲೀಟರ್ ಹಾಲ? ಅಷ್ಟು ಹಾಲು ಏನಕ್ಕೆ Anamika? banana milkshake ಮಾಡಿ ಮಾರ್ತೀನಿ ರೀ. ಮಳೆಯಲ್ಲಿ banana milkshake ಯಾರು ಕೊಂಡ್ಕೋತಾರೆ Anamika? ಕೊಳ್ತಾರೆ ರೀ, ಮೊದಲು ನೀವು ಹೋಗಿ ತಗೊಂಡ್ ಬನ್ನಿ ಎಂದು Anamika ಹೇಳುತ್ತಲೇ ರಮೇಶ್ ಮನೆಯಿಂದ ಹೊರಟು ಹೋಗುತ್ತಾನೆ. ಮನೆ ಹತ್ರವೇ ಇರುವ Anamika banana milkshake ಮಾಡಿ ಮಾರಲಿಕ್ಕೆ ಎಲ್ಲ ಸಿದ್ಧ ಮಾಡಿಕೊಳ್ತಾಳೆ. ರಮೇಶ್ ಅತಿ ಕಷ್ಟದಿಂದ ಹಾಲು ತೆಗೆದುಕೊಂಡು ಬರುತ್ತಾನೆ. Anamika banana milkshake ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಮಳೆಯಲ್ಲಿ ತಿನ್ನೋದಿಕ್ಕೆ ಎಲ್ಲೂ ಏನೋ ಸಿಗ್ತಾ ಇಲ್ಲ ಅಂತ ಯಾರು ದುಃಖ ಪಡಬೇಡಿ, ನನ್ನ ಹತ್ರಕ್ಕೆ ಬನ್ನಿ, ನಾನು ಇಲ್ಲಿ banana milkshake ಮಾಡಿ ಮಾರ್ತಾ ಇದ್ದೀನಿ. ಕಡಿಮೆ ರೇಟಿಗೆ ಹೆಚ್ಚು banana milkshake ಕೊಡ್ತೀನಿ, ಅದು ನಿಮ್ಮ ಹಸುವೆ ನಿಮ್ಮ ಮಕ್ಕಳ ಹಸುವೆಯನ್ನು ತೀರಿಸುತ್ತೆ ಎಂದು ಗಟ್ಟಿಯಾಗಿ ಅನ್ನಲು ಶುರು ಮಾಡುತ್ತಾಳೆ Anamika. ಅವಳ ಹತ್ರವೇ ಇರುವ ರಮೇಶ್ ನೋಡುತ್ತಾ, ನೋಡಿದ್ಯಾ Anamika, ಇಷ್ಟು ಮಳೆಯಲ್ಲಿ ನೀನು ಮಾಡುವ banana milkshake ಯಾರಾದ್ರೂ ಕೊಂಡ್ಕೊಳ್ಳೋದಕ್ಕೆ ಬಂದಿದ್ದಾರಾ? ಈಗ್ಲೇ ಅಲ್ವೇನ್ರಿ ನಾವು ಮಾರಲಿಕ್ಕೆ ಶುರು ಮಾಡಿದ್ದು? ಆಗ್ಲೇ ಮಾರಾಟವಾಗ್ಬೇಕು ಅಂದ್ರೆ ಹೇಗೆ, ಆಗ್ಲೇ ದುಡ್ಡು ಹೇಗೆ ಬರುತ್ತೆ ಅಂದ್ಕೊಂಡ್ರಿ? ತಾಳ್ಮೆ ಬಹಳ ಅಗತ್ಯ. ಈಗ ನೀವು ನಾನ್ ಹೇಳಿದ ಹಾಗೆ ಮಾಡಿ. ಹ್ಮ್, ನಾನು ಅಂದ್ಕೋತಾನೆ ಇದ್ದೆ, ನೀನು ಈ banana milkshake ಮಾಡಲಿಕ್ಕೆ ಶುರು ಮಾಡಿದ ತಕ್ಷಣ ಮನೆಯಿಂದ ಹೊರಟೋಗಿದ್ರೆ ಚೆನ್ನಾಗಿತ್ತು. ಹೀಗ ಅಂದ್ಕೊಂಡ್ರು ಏನ್ ಲಾಭ ಹೇಳಿ? ನಾನು ತಯಾರು ಮಾಡಿದ ಈ banana milkshake ನ ಒಂದು ಡಬ್ಬದಲ್ಲಿ ಹಾಕೊಡ್ತೀನಿ, ನೀ ಹೋಗಿ ಊರೆಲ್ಲ ತಿರುಗ್ತಾ ಮಾರ್ಕೊಂಡು ಬನ್ನಿ. ಇಂಥದ್ದೇ ಹೇಳ್ತೀಯಾ ಅಂತ ನಾನು ಅಂದ್ಕೊಂಡೆ, ಅದೇ ಹೇಳ್ದೆ. ನೀನ್ ಇಲ್ಲಿದ್ದು ಮಾರ್ತಾ ಇರು, ನಾನು ಹಾಗೆ ತಿರ್ಕೊಂಡು ಬಂದು ಮಾರ್ತೀನಿ ಎಂದು ಹೇಳುತ್ತಲೇ Anamika ಒಂದು ಡಬ್ಬದಲ್ಲಿ banana milkshake ಅನ್ನು ಹೊಯ್ದು ಕೊಡುತ್ತಾಳೆ. ರಮೇಶ್ ಅದನ್ನು ಮಾರಲಿಕ್ಕೆ ಹೋಗುತ್ತಾನೆ. ಮೊದಲಿನಲ್ಲಿ banana milkshake ಕುಡಿಯಲಿಕ್ಕೆ ಅವರು ಆಶಿಸಿದಷ್ಟು ಜನ ಬಾರದೇ ಇದ್ದರೂ ನಿಧಾನವಾಗಿ Anamika ತಯಾರು ಮಾಡಿ ಮಾರುವ banana milkshake ರುಚಿ ಚೆನ್ನಾಗಿದ್ದುದರಿಂದ ಪ್ರತಿಯೊಬ್ಬರು ಒಂದು ಸಲ ಕುಡಿದರೆ ಮತ್ತೆ ಮತ್ತೆ ಕುಡಿಯಬೇಕು ಅಂದ್ಕೋತಾ ಇದ್ರು. ಪ್ರತಿದಿನವೂ Anamika ತಯಾರು ಮಾಡುವ banana milkshake ಕುಡಿಯೋದಕ್ಕೆ ಅಲ್ಲಿ ಬಹಳ ಜನ ಅಭ್ಯಾಸ ಬೀಳುತ್ತಾರೆ.
ಒಬ್ಬರಿನಿಂದ ಒಬ್ಬರಿಂದ ಒಬ್ಬರಿಗೆ Anamika banana milk shake ಬಹಳ ಚೆನ್ನಾಗಿ ಮಾಡ್ತಾಳೆ ಅಂತ ಊರೆಲ್ಲ ತಿಳಿಯಿತು. ಅದರಿಂದ ಮಳೆಯಲ್ಲಿ Anamika ಶುರು ಮಾಡಿದ ಈ banana milk shake ಅವಳಿಗೆ ಅವಳ ಕುಟುಂಬಕ್ಕೆ ಒಂದು ಒಳ್ಳೆ ದಾರಿಯನ್ನು ತೋರಿಸುತ್ತೆ. ಕಿಚನ್ ಒಳಗೆ ಬಂದಳು ಸೊಸೆ Anamika. ಎರಡು ಗ್ಯಾಸ್ ಒಲೆ ಜೊತೆ ಅಡಿಗೆ ಸ್ಲಾಬ್ ಮೇಲಿರುವ ಚಿಕನ್ ಕಾಣಿಸುತ್ತೆ. ಯಾವಾಗ ಚಿಕನ್ ಮಾಡಿದ್ರು ಕೊನೆಗೆ ನನಗ್ ಸ್ವಲ್ಪನೇ ಮಿಕ್ಕತ್ತೆ. ಚೆನ್ನಾಗಿದೆ ಸೊಸೆ ಅಂತ ಅತ್ತೆ ಎಲ್ಲ ತಿಂದು ಬಿಡ್ತಾಳೆ. ಈಗ ನಾನೀಗ ಚಿಕನ್ ಮಾಡಲ್ಲ, ಅತ್ತೆ ಮಾಡ್ತಾಳೆ. ಈ ಸಲ ನಾನು ಹೊಟ್ಟೆ ತುಂಬಾ ಬೇಕಾದಷ್ಟು ತಿಂತೀನಿ ಎಂದು ಹೇಳಿ ಕಿಚನ್ ಒಳಗಿಂದ ತನ್ನ ರೂಮ್ ಒಳಗೆ ಹೊರಟು ಹೋಗುತ್ತಾಳೆ. ಒಂದು ಕ್ಷಣದ ನಂತರ ಅತ್ತೆ ಶಾರದಾ ಕಿಚನ್ ಒಳಗೆ ಬರ್ತಾಳೆ. ಅಡಿಗೆ ಕಲ್ಲಿನ ಮೇಲಿರುವ ಚಿಕನ್ ನೋಡ್ತಾಳೆ. ಬೆಳಿಗ್ಗೆನೆ ಹೋಗಿ ಮಗ ರಮೇಶು ಚಿಕನ್ ತಗೊಂಬಂದಿಟ್ಟ ಹಾಗಿದೆ. ಇನ್ನು ಸೊಸೆ ನೋಡಿಲ್ವಾ ಏನೋ? ನೋಡಿದ್ರೆ ಮಾಡ್ತಾ ಇದ್ಲೆ. ಚಿಕನ್ ಮಾಡಿಲ್ಲ ಅಂದ್ರೆ ಇನ್ನು ಸೊಸೆ ನೋಡಿಲ್ಲ ಅನ್ನೋ ಮಾತು. ಅಂದ್ರೆ ನಾನು ಕೂಡ ನೋಡಿಲ್ಲ. ಒಂದ್ ವೇಳೆ ನೋಡ್ ಹೋಗಿದ್ದಾಳ, ಇಲ್ಲ ಅಂದ್ರೆ ನಾನ್ ನೋಡಿ ರುಚಿಯಾಗಿ ಮಾಡಿದ್ರೆ ತಿನ್ಬೇಕು ಅಂದ್ಕೊಂಡಿದ್ದಾಳ, ನಾನ್ ಮಾಡಲ್ಲ ಎಂದು ಶಾರದಾ ಚಕಚಕ ತನ್ನ ಬೆಡ್ರೂಮ್ ಒಳಗೆ ಹೋಗ್ತಾಳೆ. ಅತ್ತೆ ಬಂದು ಚಿಕನ್ ಮಾಡುತ್ತಾಳೆ ಎಂದು ಸೊಸೆ ತನ್ನ ರೂಮ್ ಬಾಗಿಲ ಹತ್ರ ನಿಂತ್ಕೊಂಡು ಸೊಸೆ ನೋಡ್ತಾಳೆ. ಸೊಸೆ ಮಾಡ್ತಾಳೆ ಅಂತ ಅತ್ತೆ ಶಾರದಾ, ಅತ್ತೆ ಬಂದು ಚಿಕನ್ ಮಾಡುತ್ತಾಳೆ ಸೊಸೆ ಅಂತ ಒಬ್ರು ಬಂದು ಚಿಕನ್ ಅಡಿಗೆ ಮಾಡ್ತಾರೆ ಅಂತ ಮತ್ತೊಬ್ರು ನೋಡ್ತಾ ಇರ್ತಾರೆ. ಹಾಗೆ ಸಮಯ ಕಳೆದು ಹೋಗುತ್ತಾ ಇರುತ್ತದೆ. ತಂದೆ ಮಗ ಪ್ರಸಾದ್ ರಮೇಶರು ಡೈನಿಂಗ್ ಟೇಬಲ್ ಹತ್ರ ಬರ್ತಾರೆ. ಟೇಬಲ್ ಮೇಲೆ ಎಂತಹ ಅಡಿಗೆ ಪಾತ್ರೆನೂ ಇಲ್ಲ. ಅತ್ತೆ ಸೊಸೆಯರು ಅಡಿಗೆ ಮಾಡಿಲ್ಲ ಅಂತ ತಂದೆ ಮಗಂದಿರಿಗೆ ಅರ್ಥವಾಗತ್ತೆ. ಶಾರದಾ, ಶಾರದಾ, Anamika, Anamika ಎಂದು ತಂದೆ ಮಗ ಇಬ್ಬರು ಕರೆಯುತ್ತಲೇ ಅತ್ತೆ ಸೊಸೆಯರು ಶಾರದಾ Anamika ಇಬ್ಬರು ಅವರ ಬೆಡ್ರೂಮ್ ಒಳಗಿಂದ ಬಂದು ಕೋಪದಿಂದ ಒಬ್ಬರನ್ನು ಒಬ್ಬರು ನೋಡ್ಕೊಳ್ತಾ ಡೈನಿಂಗ್ ಟೇಬಲ್ ಹತ್ರ ಬರ್ತಾರೆ. ಶಾರದಾ, ಈ ದಿನ ಇನ್ನೂ ಏನಕ್ಕೆ ಅಡಿಗೆ ಮಾಡಿಲ್ಲ? ನಾನು ಅತ್ತೆ ರೀ. ನೀನು ಈಗ ಅತ್ತೆ ಅಲ್ಲ ಅಂತ ಯಾರು ಹೇಳಿದ್ರು? ಸೊಸೆ ಇದ್ದಾಳಲ್ಲ, ಸೊಸೆನ್ ಕೇಳಿ. Anamika, ನೀನೇನಕ್ಕೆ ಅಡಿಗೆ ಮಾಡಿಲ್ಲ? ನಾನು ಸೊಸೆ ರೀ. ಅದು ನಿಜಾನೇ, ನೀನು ಸೊಸೆನೇ. ನಮ್ಮಮ್ಮ ಕೂತ್ಕೊಂಡ್ರೆ ನೀನು ಮನೆ ಕೆಲಸ, ಅಡ್ಗೆ ಕೆಲ್ಸ ಅಂತ ಎಲ್ಲ ಕೆಲ್ಸ ಮಾಡ್ಬೇಕು. ಹಾಗೇನಾದ್ರೂ ಬರ್ದಿದ್ಯಾ? ಅತ್ತೆ ಕೂತ್ಕೊಂಡಿದ್ರೆ ಸೊಸೆ ಅಡ್ಗೆ ಮಾಡ್ಬೇಕು ಅಂತ, ಮನೆ ಕೆಲ್ಸ ಮಾಡ್ಬೇಕು ಅಂತ ಹಾಗೆ ಎಲ್ಲೂ ಇಲ್ವಲ್ಲ? ಯಾರಾದ್ರೂ ಅತ್ತೆ ಸೊಸೆಯರು ಕಲಿತು ಬೆರೆತು ಇರ್ತಾರೆ, ಒಟ್ಟಾಗಿ ಎಲ್ಲ ಕೆಲ್ಸ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಆದ್ರೆ ಸೊಸೆ ಒಂದೇ ಮಾಡ್ಬೇಕು ಅಂತ ಹೇಳಲ್ವಲ್ಲ. ಸೊಸೆನೇ ಮಾಡ್ಬೇಕು. ನಾನು ಅತ್ತೆ ಇರುವಾಗ ಮಾಡಿದ್ದೆ, ಈಗ ನೀನು ನಿಮ್ಮತ್ತೆ ಇರ್ಬೇಕಾದ್ರೆ ಮಾಡ್ಬೇಕು ಅಷ್ಟೇ. ಹೋಗಿ ಚಿಕನ್ ಮಾಡು. ಮಸಾಲ ಹಾಕಿ ಗಾಢಾಗಿ ಮಾಡ್ತೀನಿ, ಚೆನ್ನಾಗಿದೆ ಅಂತ ಎಲ್ಲ ತಿಂದು ಕೊನೆಗೆ ಒಂದೆರಡು ಚಿಕ್ಕ ಪೀಸು ಇಡ್ತೀರಾ ಅಷ್ಟೇನಾ?
ನೀನು ಕೂಡ ಅಷ್ಟೇ ಅಲ್ವಾ ಸೊಸೆ? ನಾನ್ ಯಾವತ್ತೂ ಹಾಗೆ ಮಾಡಿಲ್ಲ ಅತ್ತೆ. ನಾನ್ ತಿಂತಾ ಇದ್ದೀನಿ, ನಮ್ಮತ್ತೆ ಕೂಡ ತಿನ್ಬೇಕು ಅಂತ ಆಲೋಚಿಸಿ ನಿಮ್ಗಾಗಿ ಚಿಕನ್ ಬಿಡ್ತಾ ಇದ್ದೆ ಗೊತ್ತಾ? ಹೋಗಿ ಒಂದ್ಸಲ ಕನ್ನಡಿನಲ್ಲಿ ನೋಡ್ಕೋ. ನಾನು ಒಳ್ಳೆ ಮಸಾಲ ಹಾಕಿ ಅಡಿಗೆ ಮಾಡಿದ್ರೆ ಒಂದು ಚೂರ್ ಕೂಡ ಮಿಕ್ಕದೆ ಎಲ್ಲ ತಿಂದಿದ್ಯಾ. ನಾನೇನಾದ್ರೂ ಫೀಲ್ ಆದ್ನಾ? ಇಲ್ವಲ್ಲ? ಅದೆಲ್ಲ ನಂಗ್ ಗೊತ್ತಿಲ್ಲ ಅತ್ತೆ, ನಾನು ಮಾತ್ರ ಚಿಕನ್ ಮಾಡಲ್ಲ. ಬೇಕು ಅಂದ್ರೆ ಹೇಳಿ, ಬದ್ನೆಕಾಯಿ ಅಡ್ಗೆ ಮಾಡ್ತೀನಿ, ನೀವು ಚಿಕನ್ ಅಡ್ಗೆ ಮಾಡ್ಕೊಳ್ಳಿ. ಅದ್ ತಿಂದ್ರೆ ನನ್ಗೆ ತುರಿಕೆ ಬರುತ್ತೆ ಅಂತ ಡಾಕ್ಟರ್ ಹೇಳಿದ್ರಲ್ಲ ಸೊಸೆ, ಮತ್ತೆ ಬದ್ನೆಕಾಯಿ ಮಾಡ್ತೀನಿ ಅಂತ ಹೇಳ್ತಾ ಇದ್ಯಾ? ನಿಮ್ಗಾಗಿ ಅಲ್ಲ ಅತ್ತೆ, ನಮ್ಗಾಗಿ ಮಾಡ್ತೀನಿ. ನೀವು ಉಪ್ಪಿನಕಾಯಿ ಹಾಕೊಂಡ್ ತಿನ್ನಿ, ನಾನು ಯಾವ ಉಪ್ಪಿನಕಾಯಿ ಜೊತೆನೂ ತಿನ್ನಲ್ಲ, ಮಸಾಲ ಚಿಕನ್ ಜೊತೆನೆ ತಿಂತೀನಿ. ಹಾಗಂದ್ರೆ ಮತ್ತೇನು, ಹೋಗಿ ಮಾಡ್ಕೊಳ್ಳಿ. ನೀವು ಕಲಿತು ಬೆರೆತು ಇರಲ್ಲ ಅಂತ ಒಂದೇ ಮನೆಯಲ್ಲಿ ಎರಡು ಒಲೆ ಇಡ್ಸಿದೀರಾ. ಒಂದು ಸಂಡೇ ಮಾತ್ರ ಚಿಕನ್ ತಂದ್ಕೊಂಡು ಎಲ್ರೂ ತಿನ್ನೋಣ ಅಂತ ಅಂದ್ಕೊಂಡೆ, ಆದ್ರೆ ಈ ದಿನ ಅದು ಆಗೋ ಹಾಗಿಲ್ಲ. ಹೌದು ಡ್ಯಾಡಿ, ಅತ್ತೆ ಮಾಡಿದ್ರೆ ಸೊಸೆ ಏನು ಮಿಕ್ಸದೆ ತಿಂತಾಳೆ ಅಂತ ಅಮ್ಮ ಅಂತಾಳೆ. ನಾನ್ ಮಾಡಿದ್ರು ನನಗೇನು ಬಿಡದೆ ನನ್ ಬಗ್ಗೆ ಮಾತ್ರ ಆಲೋಚನೆ ಮಾಡದೆ ಅತ್ತೆ ಎಲ್ಲ ತಿಂತಾಳೆ ಅಂತ Anamika ಅಂತಾಳೆ. ಈಗ ಹೇಗೋ ಏನೋ. ಮಗು ರಮೇಶು, ಅತ್ತೆ ಸೊಸೆಯರ್ಗೆ ಹೇಗೋ ಎರಡು ಒಲೆಗಳಿದೆ ಅಲ್ಲ? ಹೌದಪ್ಪ, ಇದೆ ಅಲ್ವಾ? ತಗೊಳ್ಳಿ, ಇಲ್ಲಿ ನೋಡಿ ಅತ್ತೆ ಸೊಸೆಯರೇ, ನಿಮ್ಮಿಬ್ಬರಿಗೆ ಸ್ಪೈಸಿ ಚಿಕನ್ ಮಾಡುವ ಒಂದು ಚಾಲೆಂಜ್ ಕೊಡ್ತೀನಿ, ಏನಂತೀರಾ? ಆ ಪಂದ್ಯ ಏನಕ್ಕೆ ಮಾವಯ್ಯ? ಯಾಕೆ ಅಂದ್ರೆ ಹೀಗೆ ಸಂಡೆ ಬಂದಾಗ ನೀನು ಮಾಡೋ ಅತ್ತೆ, ನೀನು ಮಾಡೋ ಅತ್ತೆ, ನೀನ್ ಮಾಡು ಸೊಸೆ ಅಂತ ಒಬ್ರ ಮೇಲೆ ಅಂದ್ಕೊಳ್ತಾ ನಮ್ಮನ್ನ ಮಕ್ಕಳನ್ನ ಹಸುವಿನಿಂದ ಇಡ್ತೀರಲ್ಲ, ಹೊರಗೋಗಿ ತಿನ್ನೋ ಹಾಗೆ ಮಾಡ್ತಾ ಇದ್ದೀರಾ. ಇಂಥದಕ್ಕೆ ಚೆಕ್ ಮಾಡೋದಕ್ಕೇನೆ ಅಂದ್ರೆ ಮಮ್ಮಿ, ಯಾರು ಗೆದ್ರೆ ಅವರಿಗೆ ಮನೆ ಜವಾಬ್ದಾರಿ, ಎಲ್ರು ಅವ್ರು ಹೇಳಿದಾಕೆ ಕೇಳ್ಬೇಕು, ಅವ್ರು ಮಾಡಿದ್ದೇ ತಿನ್ಬೇಕು. ನಾವು ದಿನ ಆಫೀಸ್ಗೆ ಹೋಗ್ತೀವಿ, ತಿಂಗಳು ತಿಂಗಳು ಸಂಬಳ ತಂದು ಅವ್ರಿಗೆ ಕೊಡ್ತೀವಿ. ಮುಖ್ಯವಾಗಿ ಮನೇಲಿ ಎರಡು ಒಲೆಗಳಿರಲ್ಲ ಎಂದು ಮಗ ರಮೇಶ್ ಹೇಳುತ್ತಲೇ ತಾಯಿ ಶಾರದಾ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಅಮ್ಮಯ್ಯ, ಈ ಏಟಿನಿಂದ ಸೊಸೆ ಮೇಲೆ ಹಿರಿತನ ಚಲಾಯಿಸುವ ಚಾನ್ಸ್ ಬಂದಿದೆ. ತಿನ್ನಲಾರ್ದ ಹಾಗೆ ಹೆಚ್ಚು ಖಾರ ಹಾಕಿ ಮಾಡ್ತೀನಿ, ಅಷ್ಟು ಖಾರ ತಡಿಲಾರ್ದೆ ಸೊಸೆ ಒದ್ದಾಡಿ ಹೋಗ್ತಾಳೆ, ಸೋತ್ ಹೋಗ್ತಾಳೆ, ನಾನ್ ಹೇಳಿದ ಹಾಗೆ ಕೇಳ್ತೀನಿ ಅಂತಾಳೆ ಎಂದು ಅಂದುಕೊಂಡು ಮೇಲಕ್ಕೆ ಮಾತ್ರ, ಸರಿ ಕಣೋ ಮಗನೇ, ಈ ಚಿಕನ್ ಪಂದ್ಯಕ್ಕೆ ನಾನು ಒಪ್ಕೋತಾ ಇದ್ದೀನಿ, ಸೊಸೆಗಾಗಿ ನಾನು ಚಿಕನ್ ಮಾಡ್ತೀನಿ ಎಂದು ಹೇಳುತ್ತಲೇ Anamika ಅನುಮಾನದಿಂದ ಅತ್ತೆ ಶಾರದಳನ್ನು ನೋಡುತ್ತಾ ತನ್ನಲ್ಲಿ ತಾನು, ನನಗಾಗಿ ಅತ್ತೆ ಚಿಕನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ಏನೋ ಆಲೋಚಿಸಬೇಕಾದ ವಿಷಯನೇ ಅಂತ ನನ್ಗನ್ನಿಸ್ತಾ ಇದೆ. ಅತ್ತೆ ನನಗಾಗಿ ಸ್ಪೈಸಿ ಚಿಕನ್ ಮಾಡ್ತಾಳೆ, ನಾನು ಕೂಡ ಅತ್ತೆಗಾಗಿ ಸ್ಪೈಸಿ ಚಿಕನ್ ಮಾಡ್ತೀನಿ, ಆದ್ರೆ ಸ್ವಲ್ಪ ಖಾರ ಹೆಚ್ಚಾಗಿ ಹಾಕ್ತೀನಿ, ಆಗ ಅತ್ತೆ ತಿನ್ನಲಾರ್ದೆ ಅಮ್ಮೋ ಖಾರ ಅಂತ ಓಡಿ ಹೋಗ್ಬೇಕು, ನನ್ನ ಹತ್ರ ಸೋಲ್ಬೇಕು ಎಂದು ಮನಸ್ಸಿನಲ್ಲಿ ಅಂದ್ಕೋತಾಳೆ. ಆದ್ರೆ ಮೇಲಕ್ಕೆ ಮಾತ್ರ, ಮಾವಯ್ಯ ನಾನು ಕೂಡ ಈ ಪಂದ್ಯಕ್ಕೆ ಒಪ್ಕೋತಾ ಇದ್ದೀನಿ ಮಾವಯ್ಯ. ಬಹಳ ಸಂತೋಷ ಸೊಸೆ. ಮಗು ರಮೇಶ್, ನೀನ್ ಹೋಗಿ ಮತ್ತಷ್ಟು ಚಿಕನ್ ತಗೊಂಡ್ ಬಾ. ಹಾಗೆ ಡ್ಯಾಡಿ ಎಂದು ಹೇಳಿ ರಮೇಶ್ ಹೊರಗೆ ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರು ಕೋಪದಿಂದ ಒಬ್ಬರನ್ನು ಒಬ್ಬರು ನೋಡಿಕೊಳ್ಳುತ್ತಾ ನಾನೇನೋ ತೋರಿಸ್ತೀನಿ ಅನ್ಕೋತಾ ಇರ್ತಾರೆ. ಇಷ್ಟರಲ್ಲಿ ಹೊರಗಿನಿಂದ ಮಕ್ಕಳು ಹರೀಶ್ ಭವ್ಯ ಇಬ್ಬರು ಪ್ರಸಾದ್ ಹತ್ರ ಬರ್ತಾರೆ. ತಾತಯ್ಯ, ಹಸಿವಾಗ್ತಾ ಇದೆ.
ಹೌದು ತಾತಯ್ಯ. ಸರಿ ಮಕ್ಕಳೇ, ಡ್ಯಾಡಿ ಹೊರಗೆ ಹೋಗಿದ್ದಾರೆ, ನಾನು ಫೋನ್ ಮಾಡಿ ನಮಗಾಗಿ ಚಿಕನ್ ಬಿರಿಯಾನಿ ತರಿಸ್ತೀನಿ ಎಂದು ಹೇಳುತ್ತಲೇ ಮಕ್ಕಳು ಬಹಳ ಸಂತೋಷ ಪಡುತ್ತಾರೆ. ಸರಿ ತಾತಯ್ಯ, ತರ್ಸಿ. ಸರಿ ಎಂದು ಪ್ರಸಾದ್ ರಮೇಶನಿಗೆ ಫೋನ್ ಮಾಡುತ್ತಾನೆ. ಚಿಕನ್ ಶಾಪ್ ಹತ್ರ ಇರುವ ರಮೇಶ್ ಫೋನಲ್ಲಿ ಮಾತಾಡ್ತಾನೆ. ಹೇಳಿಯಪ್ಪ. ಮಗು, ಮಕ್ಕಳಿಗೆ ನಮ್ಗೆ ಚಿಕನ್ ಬಿರಿಯಾನಿ ತಗೊಂಬಾ ನೀನ್ ಬರುವಾಗ, ಮಕ್ಕಳಿಬ್ರು ಹಸುವೆ ಅಂತ ಇದ್ದಾರೆ. ಸರಿಯಪ್ಪ, ತಗೊಂಬರ್ತೀನಿ ಎಂದು ಹೇಳಿ ರಮೇಶ್ ಫೋನ್ ಇಡುತ್ತಾನೆ. ಚಿಕನ್ ಶಾಪ್ ಹತ್ರ ಇರುವ ಚಿಕನ್ ತೆಗೆದುಕೊಂಡು ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರು ಕೋಪದಿಂದ ಒಬ್ಬರನ್ನೊಬ್ಬರು ನೋಡ್ಕೋತಾ ಇರ್ತಾರೆ. ಪ್ರಸಾದ್ ಮಕ್ಕಳ ಜೊತೆ ಮಾತಾಡ್ತಾ ಇರ್ತಾನೆ. ಇಷ್ಟರಲ್ಲಿ ರಮೇಶ್ ಚಿಕನ್ ಹಾಗೆ ಚಿಕನ್ ಬಿರಿಯಾನಿ ತೆಗೆದುಕೊಂಡು ಮನೆಗೆ ಬರ್ತಾನೆ. ಮಕ್ಕಳೇ, ನೀವು ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಳ್ಳಿ, ನಾನು ಚಿಕನ್ ಬಿರಿಯಾನಿ ತಗೊಂಡ್ಬರ್ತೀನಿ. ಸರಿ ತಾತಯ್ಯ ಎಂದು ಮಕ್ಕಳು ಹೊರಟು ಹೋಗುತ್ತಾರೆ. ಮಗು ರಮೇಶ್ ಚಿಕನ್ ಅತ್ತೆ ಸೊಸೆಯರಿಗೆ ಕೊಟ್ಟು ಆ ಚಿಕನ್ ಬಿರಿಯಾನಿ ತಗೊಂಡು ಡೈನಿಂಗ್ ಟೇಬಲ್ ಹತ್ರ ಬಂದ್ಬಿಡು. ರಮೇಶ್ ಚಿಕನ್ ಅನ್ನು ಅನಾಮಿಕಳಿಗೆ ಕೊಡುತ್ತಾನೆ. ಅತ್ತೆ ಸೊಸೆಯರಿಬ್ಬರು ಕಿಚನ್ ಒಳಗೆ ಹೋಗ್ತಾರೆ. ಸ್ಪೈಸಿ ಚಿಕನ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಡೈನಿಂಗ್ ಟೇಬಲ್ ಹತ್ತಿರ ಮಕ್ಕಳು ತಂದೆ ಮಗ ಕೂತ್ಕೊಂಡು ತಮಾಷೆಯಾಗಿ ಮಾತನಾಡಿಕೊಳ್ಳುತ್ತಾ ಚಿಕನ್ ಬಿರಿಯಾನಿ ತಿನ್ನುತ್ತಾ ಇರ್ತಾರೆ. ಸ್ವಲ್ಪ ಸಮಯ ಕಳೆಯುತ್ತದೆ. ಅತ್ತೆ ಸೊಸೆಯರಿಬ್ಬರು ಅವರ ಹತ್ರಕ್ಕೆ ಬರ್ತಾರೆ. ಏನು ಅಂದ್ರೆ ಸ್ಪೈಸಿ ಚಿಕನ್ ಮಾಡೋದು ಆಗೋಗಿದೆ. ಹೌದು ಮಾವಯ್ಯ, ಮಾಡೋದು ಆಗೋಗಿದೆ. ಸರಿ ಸೊಸೆ, ಹೋಗಿ ಇಬ್ಬರು ಮಾಡಿದ ಆ ಸ್ಪೈಸಿ ಚಿಕನ್ ಅನ್ನ ಇಲ್ಲಿಗೆ ತಗೊಂಡ್ ಬನ್ನಿ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರು ಹೋಗಿ ಅವರು ಮಾಡಿದ ಸ್ಪೈಸಿ ಚಿಕನ್ ತೆಗೆದುಕೊಂಡು ಡೈನಿಂಗ್ ಟೇಬಲ್ ಹತ್ರಕ್ಕೆ ಬರ್ತಾರೆ. ಆಗಲೇ ಎಲ್ಲರೂ ಚಿಕನ್ ಬಿರಿಯಾನಿ ತಿಂದು ಹ್ಯಾಂಡ್ ವಾಶ್ ಮಾಡ್ಕೊಂಡು ಇರ್ತಾರೆ. ಸರಿ, ಇನ್ನು ತಡ ಏನಕ್ಕೆ Anamika, ನೀನು ಮಾಡಿದ್ದು ಮಮ್ಮಿಗ್ ಕೊಡು, ಮಮ್ಮಿ ಮಾಡಿದ್ದು ನೀನ್ ತಗೋ, ಅಷ್ಟೇ ಅಲ್ವಾ ಡ್ಯಾಡಿ? ಹೌದು ಮಗನೇ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರಿಬ್ಬರು ಅವರು ಮಾಡಿದ ಸ್ಪೈಸಿ ಚಿಕನ್ ಅನ್ನ ಬದಲಾಯಿಸ್ಕೋತಾರೆ. ಪ್ರಸಾದ್ ಟೈಮ್ ನೋಡ್ತಾನೆ. ಸರಿ, ಟೆನ್ ಮಿನಿಟ್ಸ್ ಅಲ್ಲಿ ತಿನ್ಬೇಕು, ಯಾರಾದ್ರೂ ಮೊದಲು ತಿಂತಾರೋ ಅವರಿಗೆ ಮನೆಯ ಯಜಮಾನಿಕೆ. ಸ್ವಲ್ಪವೂ ತಡ ಮಾಡದೆ ಶುರು ಮಾಡಿ, ಟೈಮ್ ಸ್ಟಾರ್ಟ್ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರಿಬ್ಬರು ಆ ಸ್ಪೈಸಿ ಚಿಕನ್ ತಿನ್ನೋದಕ್ಕೆ ಶುರು ಮಾಡ್ತಾರೆ. Anamika ಮಾಡಿದ ಸ್ಪೈಸಿ ಚಿಕನ್ ಶಾರದಳಿಗೆ ಬಹಳ ಖಾರವಾಗಿರುತ್ತೆ. ಶಾರದಾ ಮಾಡಿದ ಚಿಕನ್ ಅನಾಮಿಕಳಿಗೆ ಮತ್ತಷ್ಟು ಘಾಟಾಗಿರುತ್ತೆ. ಶಾರದಾ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಸೊಸೆ, ನಿನ್ನ ಅಮ್ಮನ್ ಹೊಟ್ಟೆ ಹೊಡಿಯಾ, ಇಷ್ಟು ಖಾರವಾಗಿ ಮಾಡಿದ್ಯಾ ಯಾಕೆ? ನನ್ ಮೇಲೆ ಎಷ್ಟು ಕೋಪವಾಗಿದೆಯೋ ನನಗೆ ಅರ್ಥವಾಗ್ತಿದೆ. ಅಯ್ಯೋ ಅಮ್ಮ, ಇಷ್ಟು ಘಾಟಾಗಿದೆ, ಏನ್ ಖಾರ ಉಪಯೋಗಿಸಿದ್ಯೆ ಎಂದು ಅಂದುಕೊಳ್ಳುತ್ತಲೇ ತಿಂತಾ ಇರ್ತಾಳೆ. ಕಣ್ಣಿನಿಂದ ಕಣ್ಣೀರು ಹರಿತಾ ಇರುತ್ತದೆ, ಕಿವಿಯಿಂದ ಬಾಯಿಂದ ಹೊಗೆ, ಬಿಸಿ ಬಿಸಿ ಘಾಟು ಸ್ಮೆಲ್ಲು ಬರ್ತಾ ಇರುತ್ತೆ. ಸೊಸೆ Anamika ತಿನ್ನುತ್ತಾ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಓ ಅಮ್ಮ ಅತ್ತೆ, ಮನೆ ಯಜಮಾನಿಕೆಗಾಗಿ ಇಷ್ಟು ಕೆಟ್ಟದಾಗಿ ಸ್ಪೈಸಿ ಚಿಕನ್ ಮಾಡ್ತಾರಾ?
ಇದು ನಾನು ತಿನ್ನಲಾರೆ, ನನ್ನಿಂದ ಆಗ್ತಾ ಇಲ್ಲ ಎಂದು ಮನಸ್ಸಲ್ಲಿ ಅಂದುಕೊಳ್ಳುತ್ತಾ ಮೇಲಕ್ಕೆ ಮಾತ್ರ ಗಟ್ಟಿಯಾಗಿ ಅರಚುತ್ತಾ ಹೀಗಂತಾಳೆ, ಮಾವಯ್ಯ ನಾನ್ ಸೋತೋದೆ, ಅತ್ತೆ ಮಾಡಿದ ಸ್ಪೈಸಿ ಚಿಕನ್ ತಿನ್ನೋದು ನನ್ನಿಂದಾಗಲ್ಲ ಮಾವಯ್ಯ, ಅತ್ತೆ ನನ್ ಮೇಲೆ ಹಠದಿಂದ ಮಾಡಿದಾಳೆ ಎಂದು Anamika ಹೇಳುತ್ತಲೇ ಶಾರದಾ ಸಂತೋಷ ಪಡುತ್ತಾಳೆ. ಇನ್ನು ಮನೆಯ ಯಜಮಾನಿಕೆ ಎಲ್ಲ ಶಾರದಾಳ ಕೈಗೆ ಬರುತ್ತೆ. ಇನ್ನು ಆಗಿನಿಂದ Anamika ಳ ಕೈಯಲ್ಲಿ ಹಿಡಿಸಿದ ಹಾಗೆ ಎಲ್ಲ ಕೆಲಸಗಳನ್ನು ಮಾಡಿಸಿಕೊಳ್ಳುತ್ತಾ ಇರ್ತಾಳೆ ಶಾರದಾ. ಈ ವಿಧದಿಂದ ಈ ಅತ್ತೆ ಸೊಸೆಯರಿಬ್ಬರು ಸ್ಪೈಸಿ ಚಿಕನ್ ಈಟಿಂಗ್ ಚಾಲೆಂಜ್ ಅಲ್ಲಿ ಅತ್ತೆ ಗೆಲ್ಲುತ್ತಾಳೆ, ಸೊಸೆ ಸೋಲುತ್ತಾಳೆ. ಇನ್ನೊಂದು ಪಂದ್ಯ ಮಾಡುವ ಅವಕಾಶ ಬರುತ್ತಾ, ಆ ದಿನ ನಾನು ಗೆಲ್ಲದೆ ಹೋಗ್ತೀನಾ ಎಂದು ಸರಿಯಾದ ದಿನಕ್ಕಾಗಿ ಸರಿಯಾದ ಅವಕಾಶಕ್ಕಾಗಿ Anamika ಕೂಡ ಎದುರು ನೋಡ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.